ಮಳೆಗಾಲ, ಹಾವುಗಳು ಎಲ್ಲಿ ಬೇಕಾದರೂ ಬರಬಹುದು, ಮನೆ ಮತ್ತು ಕಾರುಗಳಲ್ಲಿ ಸೇರಿಕೊಳ್ಳಬಹುದು. ಅಂದ್ಹಾಗೆ ಶಿವಮೊಗ್ಗ ನಗರದ ಗುರುಪುರದಲ್ಲಿ ಸಣ್ಣ ಹಾವೊಂದು ಕಾರೊಳಗೆ ಸೇರಿಕೊಂಡು ಆತಂಕ ಉಂಟು ಮಾಡಿತ್ತು. ಜಗದೀಶ್ ಎಂಬುವರ ಕಾರಿನ ಒಳಗೆ ಹಾವು ಸೇರಿಕೊಂಡಿತ್ತು. ಕೂಡಲೇ ಸ್ಥಳಕ್ಕೆ ಬಂದ ಸ್ನೇಕ್ Kiran ಅವರು ಹಾವಿನ ರಕ್ಷಣೆ ಮಾಡಿದ್ದಾರೆ. ಇದು 1 ಅಡಿ ಉದ್ದದ ಕೇರೆ ಹಾವು ಅನ್ನೋ ಮಾಹಿತಿ ನೀಡಿದ್ದಾರೆ.
ತಡ್ರಿ, ಹಾವು ಹಿಡಿತಾ ಇದಾರೆ.
ಏನು ಗೊತ್ತಿಲ್ಲ ಇದು. ಇಲ್ಲಿತ್ತು ಡೋರ್ ತೆಗೆದ್ರೆ ಇಲ್ಲಿತ್ತು ಅದು. ಸ್ಟೀಟ್ ಮೇಲೆ. ಇಲ್ಲ ಇಲ್ಲ, ಇಲ್ಲಿ ಈ ಗ್ಯಾಪ್ ಇದೆಯಲ್ಲ, ಇಲ್ಲೇ ಇದ್ದಿದ್ದದು, ಒಳಗೆ ಹೋಗಿಲ್ಲ ಅದು.
ಇದೆ ಇದೆ ಇದೆ.
ಇಲ್ಲಿ ಸೇರ್ಕೊಂಡಿದೆ ಅಂದ್ರೆ ಲೆಕ್ಕ ಹಾಕ್ತಾರೆ.
ಹಾ.
ಕೆರಾವಿನ ಮರಿ, rat snake, snake in Shivamogga. Ramana, ಎಲ್ಲೋಗಿದ್ರಿ? ಕಾರಲ್ಲಿ ಸೇರ್ಕೊಂಡಿತ್ತು. ಫೋಟೋ ಹೊಡ್ಕೊಂಬಿಡಿ ಹಂಗೆ. ಸರ್, ನೀವು ಬನ್ನಿ. ಹಿಂದೆ ಹಂಗೆ. ಸರ್, ಯಾವ ಏರಿಯಾ ಇದು?
ಗುರುಪುರ.
ಗುರುಪುರದಲ್ಲಿ ಯಾವ ಕಾರ್ ಸರ್ ಇದು?
ಫಿಗೋ.
ಫಿಗೋ ಕಾರು. ಯಾವ ಊರು ನಿಮ್ಮದು?
ಬೀರ್ನಳ್ಳಿ.
ಬೀರ್ನಹಳ್ಳಿಯಿಂದ. ಪಾಪ ಇದೇನೋ ಒಂದು ಕೇರಾವ್ ಮರಿ, ರ್ಯಾಟ್ ಸ್ನೇಕು. ನಮ್ಮ ರಮಣಲ್ಲೇ ಹಲೋ ಕಾರಣ ಎಲ್ಲೋ ಮಿಸ್ ಆಗಿ ಬಂದಿದೆ. ಏನೋ ನಿಮ್ಮೆಲ್ಲರ ಪರವಾಗಿ.